ಮಾಡಿ ಮುತ್ತಿನ ಗದ್ಗಿ ಮೇಲೆ ಆಸೀನನಾಗಿರತಕ್ಕಂಥ ನನ್ನಪ್ಪ ಶಿವಯೋಗಿ ಶ್ರೀ ನಾಡಗೌಡ ಅಮೋಘ ಸಿದ್ಧನ ಪವಿತ್ರವಾಗಿರ್ತಕ್ಕಂಥ ಸನ್ನಿಧಾನಕ್ಕೆ ಭಕ್ತಿಯಿಂದ ಹಣೆಮಣಿದುಕೊಂಡು ಈ ಅಜ್ಞಾನದ ಕಗ್ಗಲ್ಲಿಗೆ ಜ್ಞಾನದ ಚಿಜ್ಯೋತನ ಹೊತ್ತಿಸಿಕೊಂಡ ಕಲ್ಲು ಶಿಲೆಯಾಗಬೇಕು, ಮಾನವ ಮಹಾತ್ಮನಾಗಬೇಕು, ಮಾಂಸದ ಪಿಂಡ ಹೋಗಿ ಮಂತ್ರದ ಪಿಂಡವಾಗಬೇಕಂತ ತಿಳ್ಕೊಂಡ ಮುತ್ಯ ಅಮೋಘ ಸಿದ್ಧನ ಜಾಡಿ ಒಳಗ ಸಂಪೂರ್ಣವಾಗಿರ್ತಕ್ಕಂಥ ಶರೀರವನ್ನ ತ್ಯಾಗ ಮಾಡಿಕೊಂಡ ಬ್ರಹ್ಮಚಾರಿಯಾಗಿ ಜಗತ್ತಿಗೆ ಅಮೋಘ ಸಿದ್ಧನ ಜಾಡಿಯನ್ನ ಹಾಡಿ ಹರಿಸಿ ಮನ ತನು ಮನಗಳನ್ನ ಸಂತೈಸಿಕೊಂಡು ಮುತ್ಯ ಅಮೋಘ ಸಿದ್ಧನ ಸನ್ನಿಧಾನದೊಳಗ ಮಠ ಕಟ್ಟಿಕೊಂಡು ನೆಲೆಸಿರತಕ್ಕಂಥ ಎನ್ನೊಡೆಯ ಅಖಂಡ ಸಿದ್ಧ ಸಂಪ್ರದಾಯದ ಮತ್ತು ಒಡೆಯರ ಬಂಧುಗಳಲ್ಲಿ ಜನಿಸಿಕೊಂಡ ಈ ಸಂಪ್ರದಾಯಕ್ಕೆ ಭಕ್ತಿಯ ಛಾಪನ್ನ ಹಾಕಿಕೊಂಡು ದೇವರಾಗಿ ಅಮೋಘ ಸಿದ್ಧನ ಸನ್ನಿಧಾನಕ್ಕೆ ನೆಲೆದಿರ್ತಕ್ಕಂಥ ನನ್ನ ಗುರು ಮಧುಗೊಂಡೇಶ್ವರ ಮಹಾರಾಜರಿಗೆ ನೂರೊಂದು ನಮನಗಳನ್ನು ಈ ವೇದಿಕೆ ಮುಖಾಂತರ ಅರ್ಪಿಸಿಕೊಂಡು ಯಾಕೆ ಹೇಳ್ಬೇಕಾಗೈತಿ ವಿಷಯ. ಇವತ್ತ 16 ವರ್ಷಗಳ ಮ್ಯಾಲ ಗೇನ್ಸಿದಪ್ಪನ ಶಿಖರಕ್ಕೆ ಸುವರ್ಣ ಕಳಸಾರೋಹಣ ಆಗೈತಿಪ್ಪ ಅಂದ್ರ ಸದ್ಗುರು ಸಿದ್ಧಾರ್ಥನ ಒಂದು ತಪಸ್ಸನ್ನು ಇದಕ್ಕೆ ಕಾರಣ ಅಂತಕ್ಕಂಥದನ್ನ ಗೇನ್ಸಿದ್ದನ ಮಠ ಮನೆಯೊಳಗ ನಿಂತ ಕೈ ಎತ್ತಿ ಹೇಳಕ್ಕೆ ಇಷ್ಟಪಡ್ತಾರೆ ಪುಣ್ಯಾತ್ಮರೇ. 2009 ಫೆಬ್ರವರಿ ತಿಂಗಳು ತಾರೀಖು 11, 12 ಸ್ವಾತಿ ನಕ್ಷತ್ರ. ಇದೇ ಗದ್ಗಿ ಒಡೆಯರಾಗಿರ್ತಕ್ಕಂಥ ಅಂಶಿದ ಅಂಶೇ ಮಹಾರಾಯರು, ಗದ್ಗಿ ಪೂಜ್ಯರಾಗಿರ್ತಕ್ಕಂಥ ಮಹಾರಾಯರು, ಇವರು ತಂದೆ ಕಳಸಾರೋಹಣ ಪೂಜೆ ಮಾಡಿದ್ರು. ಈಗ ಮಗನಾಗಿ ಬಂದ ಕಳಸವನ್ನ ಸುವರ್ಣ ಕಳಸವನ್ನ ನಿಮ್ಮೆಲ್ಲರ ಮುಂದೆ ಇಟ್ಟಾರ ಪುಣ್ಯಾತ್ಮರೇ. ಅದು ಸುಕೃತ ಪುಣ್ಯ ಅಂತಕ್ಕಂಥದ್ದನ್ನ ನಾವು ನೆನೆಸ್ಕೊಳ್ಬೇಕು. ಅವರಿಗೆ ಸಮಸ್ತ ಕುಂಬಾರಿ ಗ್ರಾಮದ ಒಡೆಯರ, ಕುಂಬಾರಿ ಗ್ರಾಮದ ಭಕ್ತರ, ಸುತ್ತಿನ ಹತ್ತಳ್ಳಿ ಭಕ್ತರು ಎಲ್ಲರೂ ಕೂಡಿಕೊಂಡ ನೀವು ಈ ರೀತಿಯಾಗಿ ಸಹಕಾರ ಮಾಡಿಕೊಂಡು ಇವತ್ತ ಸಾಕ್ಷೀಭೂತ ಆಗಿರಿ. ನನಗೊಂದು ಮಾತು ನೆನಪಾಗ್ತದ. ಗೇನ್ಸಿದ್ದ ಕುಂಬಾರಿಗೆ ಬಂದ ಗೌಡರು ನೋಡಿಕೊಂಡ ಕರ್ಕೊಂಡ ಮನೆಗೆ ಹೋಗಿ ಮಗ ಒಂದ್ ದಿವ್ಸ ಬರ್ಲಿಕ್ಕೆ ತಡ ಆದ ಕೂಡಲೇ ಬಾಗಿಲಿಗೆ ಹೋಗಿ ಬಡದ್ರೆ ಗೇನ್ಸಿದ್ದ ಬಾಗಿಲ ತೆರಲಿಲ್ಲ ಗೌಡ್ರು. ಶೆಟಗೊಂಡ ಗೌಡ ಕುಡಾಕಲ ಗೌಡ್ರ ಮನೆಗೆ ಹೋಗಿ ಬಾಗಿಲು ಬಡದ್ರೆ ಬಾಗಿಲು ತೆರಲಿಲ್ಲ. ಮುಚ್ಚಿದ ಬಾಗಿಲು ಮುಚ್ಚೇ ಇಲ್ಲ ಅಂತ ತಿಳ್ಕೊಂಡು ಗೇನ್ಸಿದ ಶಟಗೊಂಡ ಉತ್ತರ ದಿಕ್ಕಿಗೆ ಮುಖ ಮಾಡ್ಕೊಂಡ ಬಂದ ನೆಲೆಸಿಕೊಂಡ. ಈ ಗೇನ್ಸಿದ್ದಪ್ಪನ ಪವಿತ್ರವಾಗಿರ್ತಕ್ಕಂಥ ಸನ್ನಿಧಾನ ಹೆಂಗೈತಿಪ್ಪ ಅಂತಂದ್ರ, ಆವತ್ತ ಪ್ರಬುದ್ಧರಾಗಿ ಲಗ್ನದ ನಿಮಿತ್ತವಾಗಿ ಗುರು ಸೋಮಲಿಂಗ ಬಂದ, ತಂದೆ ಅಮೋಘ ಸಿದ್ಧ ಬಂದ, ತಂದೆ ಮುತ್ತೆ ಅಮೋಘ ಸಿದ್ಧ ಬಂದ, ತಂದೆ ಅವಧೂ ಸಿದ್ಧ ಬಂದ, ಕೆಂಚ ಸೋಮಯ್ಯ ದೇವರು ಬಂದ, ಸಿದ್ದಬಾಯಿ ಬಂದ್ಲು, ಆಯಿ ಮಲ್ಲುಬಾಯಿ ಎಲ್ಲರ ಸನ್ನಿಧಾನದಾಗ ಬಂದ. ಅವತ್ತ ಆತ್ಮ ಸಂತೋಷವಾಗಿ ಉಂಡ ಈ ಕುಂಬಾರಿ ಗ್ರಾಮಕ್ಕ ಗೇನ್ಸಿದ್ದಪ್ಪಗ ಆಶೀರ್ವಾದ ಕೊಟ್ಟಾನ.
ಬುದ್ಧಿ ಬಾಲ ಉಂಡ ಆತ್ಮ ಸಂತೋಷದ ಕುಂಬಾರಿ. ನಾನು ಅಲ್ಲಿ ನಮ್ಮ ಅಪ್ಪ ಆಚ ಮುತ್ಯಾನ ನೋಡಿಲ್ಲ, ಇವತ್ತು ನಮಗೆ ನೋಡಕ್ ಸಿಕ್ಕತ್ತಿ, ನಮ್ಮೆಲ್ಲರೂ ಭಾಗ್ಯರು ನಾವು ಅಂತಕ್ಕಂಥ ಮಾತು ಹೇಳ್ಬೇಕಾಗೈತಿ. ಅದಕ್ಕೆ ಪುಣ್ಯಾತ್ಮರೇ ಒಂದು ಮಾತ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಏನು? ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ. ಹಂಗ ದಾಸರ ಒಂದು ಸಾಹಿತ್ಯವನ್ನ ನಿಮ್ಮ ಮುಂದ ನಾಲ್ಕು ನುಡಿ ಹಾಡಿ ಗಣ ಉಪಸ್ಥಿತ ವಹಿಸಿರ್ತಕ್ಕಂಥ ನಮ್ಮ ಗೇನ್ಸಿದ್ದಜ್ಜನ ಗದ್ಗಿ ಒಡೆಯರಿಗೆ, ಡಾಕ್ಟರ್ ಮಹದುಲಿಂಗ ಮಹಾಸ್ವಾಮಿಗಳು ಕುಂಚಿನೂರ್ ಅವರಿಗೆ, ನನ್ನ ಜಾಲ್ಗೆರೆ ಅಮೋಘ ಜಾಲ್ಗೆರೆ ಮತ್ತು ಮುಮ್ಮೆಟ್ಟಗುಡ್ಡದ ಗದ್ಗಿ ಪೀಠದ ಒಡೆಯರು ಆಗಿರತಕ್ಕಂಥ ಆತ್ಮೀಯರು ಶ್ರೀ ಅಪ್ಪು ಮಹಾರಾಯವರಿಗೆ ಮತ್ತು ಮಾಯಿ ಮಕನಾಪುರದ ಗುರುಪೀಠದ ಒಡೆಯರಾದ ಗೋಪಾಲ್ ಮಹಾರಾಯರವರಿಗೆ, ಸಮಸ್ತ ಹೋಮ ಹವನ ಕಳಸಾರೋಹಣದ ಸಾಂಸ್ಕೃತಿಕ ಸಂಸ್ಕಾರಬದ್ಧವಾಗಿ ಪೂಜೆ ನೆರವೇರಿಸಿಕೊಟ್ಟಿರ್ತಕ್ಕಂಥ ಹತ್ತೂರ ಶ್ರೀ ಸೀಲಿ ಸಿದ್ಧ ಪೂಜ್ಯರಲ್ಲಿ ಹಾಗೂ ಮೋಳೆದ ಸಿದ್ಧಲಿಂಗ ಪೂಜ್ಯರಲ್ಲಿ ಅವರಿವರೆನ್ನದೇ ಸರ್ವಶ್ರೀ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಈ ಎಲ್ಲಾ ಪೂಜ್ಯರಿಗೆ ನನ್ನ ನತಮಸ್ತಕನಾಗಿಕೊಂಡು ಇವತ್ತಿನ ದಿವಸ ಎಷ್ಟು ಜನ ಬಂದಿರಿ ಅವರಿಗೆ 101 ನಮಸ್ಕಾರ. ಇದ್ರಾಗ ಯಾರು ಬಂದಿಲ್ಲ ಅವರಿಗೆ 1000 ನಮಸ್ಕಾರ ನಂದು ವೈಯಕ್ತಿಕವಾಗಿ ಐತೆ ತಿಳ್ಕೊಂಡು ಹೇಳಿಕೊಂಡು ಪುಣ್ಯಾತ್ಮರೇ ಒಂದು ಮಾತು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ಪರಿಪರಿ ಶಾಸ್ತ್ರವನೋದಿದರೇನು, ಪರಿಪರಿ ಶಾಸ್ತ್ರವನೋದಿದರೇನು, ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಆರು ಶಾಸ್ತ್ರವನ ಓದಿದರೇನು, ನೂರಾರ ಪುರಾಣವ ಮುಗಿಸಿದರೇನು, ಸಾಧು ಸಜ್ಜನ ಸಂಗವ ನರೆತರೆ, ಸಾಧು ಸಜ್ಜನ ಸಂಗವ ಮಾಡರೆ ಧೀರನೆಂದ ತಾ ತಿರಗಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಕೊರಳಲು ಮಾಲೆ ಧರಿಸಿದರೇನು, ಬೆರಳುಳು ಜಪಮಾಲೆ ಎಣಸಿದರೇನು, ಕೊರಳುಳು ಮಾಲೆ ಧರಿಸಿದರೇನು, ಬೆರಳುಳು ಜಪಮಾಲೆ ಎಣಸಿದರೇನು, ಮರಳಿ ಮರಳಿ ತಾ ಹೊರಳಿ ಬೂದಿಯೊಳು, ಮರಳಿ ಮರಳಿ ತಾ ಹೊರಳಿ ಬೂದಿಯೊಳು, ಮರಣನಂತಾಗಿ ತಿರುಗಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ನಾರಿಯ ಭೋಗ ಅಳಿದರೆ ಏನು, ಶರೀರ ಸುಖವನ್ನು ಬಿಡಿಸಿದರೇನು, ಮೂರು ಜನ್ಮಕ ಪುರಂದರ ವಿಠಲನ, ಮೂರು ಜನ್ಮಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಕೂಡಿಕೊಂಡರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಹಂಗ ಗುರುಪಟ್ಟ ನಾಲ್ಕು ನುಡಿಯನ್ನ ತಮ್ಮೆಲ್ಲರಿಗೆ ಶ್ರೀಚರಣಕ್ಕೆ ವಂದಿಸಿಕೊಂಡು ಸತ್ಕರಿಸಿರ್ತಕ್ಕಂಥ ಸಮಸ್ತ ಗೇನ್ಸಿದ್ದಿಯವರ ಟ್ರಸ್ಟ್ ಕಮಿಟಿ ಮತ್ತು ದೇವಸ್ಥಾನಕ್ಕೆ ನನ್ನ ನೂರೊಂದು ನಮನ ಹೇಳಿ ಭಕ್ತಿಯಿಂದ ಹಣೆ ಮಾಡಿದ ನನ್ನೆರಡು ಮಾತಿಗೆ ವಿರಾಮ ಇಡ್ತಾ ಇದ್ದೀನಿ.